ನೋಡಿ, ಝೊಮ್ಯಾಟೊ ಫುಡ್ ಈ ಥರ ಆದರೆ ನಮಗೆ ಅದು ಫೈನ್ ಬೀಳುತ್ತೆ. ನೋಡಿದ್ರೆ ಈ ವ್ಯಕ್ತಿ uber ಅವರು ಅವರೇ ಕ್ಯಾನ್ಸಲ್ ಮಾಡಿ ಪೆನಲ್ಟಿ ನಮ್ಮ ಮೇಲೆ ಬೀಳೋ ಥರ ಮಾಡಿಬಿಡ್ತಾರೆ ಕಸ್ಟಮರ್ಗೆ. ಎಷ್ಟೋ ಸಾರಿ ಈ ಥರ ಪೇಮೆಂಟ್ ಮಾಡಿಬಿಟ್ಟಿದ್ದೀನಿ ನಾನು.
ಏ ಬಿಸ್ಕೆಟ್ ತಿನ್ನು, ಏನೋ ಮಾಡ್ತಾ ಇದೀಯಾ? ಓ ತಿನ್ನು ಅಂತ ಹೇಳೋದ್ಮೇಲೆ ತಿಂತವನೆ. ಬಿಸಿ ಬಿಸಿ ಮುದ್ದೆ ರೆಡಿಯಾಗಿದೆ. ಮುದ್ದೆ ಊಟ ಮಾಡಿ ಏನಿಲ್ಲ ಅಂದರು ನಾಲ್ಕೈದು ದಿನದ ಮೇಲೆ ಆಗಿಬಿಟ್ಟಿದೆ. ಮುದ್ದೆನೇ ಮಾಡ್ಕೊಂಡಿಲ್ಲ, ಸಾಂಬಾರಿಲ್ಲ ನೆಟ್ವಾಗಿ, ಇನ್ನೇನು ಮುದ್ದೆ ಮಾಡ್ಕೊಂಡು ತಿನ್ನೋದು.
ಮೆಟ್ರೋಗೆ ಇನ್ನು ಎರಡು ನಿಮಿಷದಲ್ಲಿ ರೀಚ್ ಆಗಿಬಿಡೋಣ ಅಂತ ಹೋದರೆ ಮೆಟ್ರೋನೂ ಮಿಸ್ ಆಗಿಬಿಡ್ತು ನೈಟು. ಎರಡೇ ಎರಡು ನಿಮಿಷದಲ್ಲಿ ಟ್ರೈನ್ ಹೋಯ್ತು ಅಂತ ಹೇಳಿದ್ರು. ಹನ್ನೊಂದುವರೆ ರಾತ್ರಿ ನೈಟು ಏನು ಮಾಡಬೇಕು, ಅಲ್ಲಿಂದ ಏನು ಮಾಡಬೇಕು ಗೊತ್ತೇ ಆಗ್ತಿಲ್ಲ. ಇಲ್ಲಿ ನೋಡ್ರೆ ಕ್ಯಾಬ್ ಬುಕ್ ಆಗ್ತಿಲ್ಲ, ಬುಕ್ ಆಗಿರೋರು ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ತಿದ್ದಾರೆ. ನೆಕ್ಸ್ಟು ಏನಪ್ಪ ಮಾಡೋದು, ಲಗೇಜ್ ಜೊತೆ ಏನು ಮಾಡ್ಬೋದು? ಇವನಂತೂ ಅಲ್ಲೇ ಮಲ್ಕೊತೀನಿ ಬಿಡಕ್ಕ ಅಂತಾನೆ. ಬುದ್ಧಿವಂತ ಲೇಟಾಗಿ ಬಂದು ರಾತ್ರಿ ಎರಡು ಗಂಟೆ ಆಯಿತು ಮನೆಗೆ ಬರೋಷ್ಟರಲ್ಲಿ. ಸೊ ಸ್ಟಾಲ್ದೆಲ್ಲ ಮುಗಿಸ್ಕೊಂಡು ನಾನು ಪ್ಯಾಕಿಂಗ್ ಮಾಡಿದ್ರೆ ಇವನು ಬರೋದು ಲೇಟ್ ಆಯಿತು. ಸೊ ಲೇಟಾಗಿರೋದ್ರಿಂದ ಏನೆಲ್ಲ ಕತೆಗಳು ನಡೀತು ಅಂತ ನಿನ್ನೆ ನೈಟು ಗೊತ್ತಿಲ್ಲ ಅಷ್ಟೇ. ಇವನು ಬರೋದು ಲೇಟಾಗಿರೋದ್ರಿಂದ ಆಟೋ ಬುಕ್ ಮಾಡ್ತೀವಿ. ಆಟೋದವನು ಬರೀ ಮೂರು ಕಿಲೋಮೀಟ್ರಿಗೆ ನೂರೈವತ್ತು ರೂಪಾಯಿ ಇದನ್ನು ಮಾಡ್ತಾರೆ. ನಾನು ಬರೋದೇ ಇಲ್ಲ, ಇಲ್ಲ ಅಂದರೆ ನೀನು ಏನಾದ್ರು ನೂರೈವತ್ತು ಕೊಟ್ಟಿಲ್ಲ ಅಂತ ಅಂದರೆ ಅಂತ ಹೇಳೋದು. ಪಾಪ ಇವನು ಬಸ್ಸಿಗೆ ಬಂದು ಅಲ್ಲಿ ಇಳ್ಕೊಂಡು ಮತ್ತೆ ಆಟೋ ಬುಕ್ ಮಾಡ್ಕೊಂಡು ಆಟೋದಿಂದ ಇಲ್ಲಿಗೆ ಬಂದು ಮತ್ತೆಲ್ಲ ಇದನ್ನೆಲ್ಲ ತಗೊಂಡು ಲಗೇಜ್ನೆಲ್ಲ ಆಟೋ ಬುಕ್ ಮಾಡೋಣ ಅಂತ ಒಂದು ಓಲಾ ಕ್ಯಾಬ್ ಬುಕ್ ಮಾಡಿದರೆ ಆ ಕ್ಯಾಬಲ್ಲಿ ಇನ್ನೊಂದು ಸೂಟ್ಕೇಸ್ ಇಡಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇಡಿಸ್ತಾ ಇದೆ ಅಂತೆ ಅಲ್ಲಿರೋ ಸೆಕ್ಯೂರಿಟಿ ಹೇಳಿದರು. ಮೇಡಮ್ ಇಳಿಸುತ್ತೆ, ಆದರೆ ಅವರು ಒಪ್ಕೋತಾ ಇಲ್ಲ, ಲೇಟಾಗಿರೋದ್ರಿಂದ ಮಳೆ ಸ್ವಲ್ಪ ಜಿನುಗ್ತಾ ಇರೋದ್ರಿಂದ ಸ್ವಲ್ಪ ಎಕ್ಸ್ಟ್ರಾ ಕೇಳ್ಬೋದು, ಹೋಗಲಿ ಒಂದು ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೇಳಿದ್ರೆ ಕೊಡ್ಬೋದಾಗಿತ್ತು. ಆ ವ್ಯಕ್ತಿ ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಹತ್ತಿಸ್ಕೊಳ್ಳೋಕ್ಕೆ ರೆಡಿ ಇಲ್ಲ, ಕ್ಯಾನ್ಸಲ್ ಮಾಡ್ಕೊಂಡು ಹೋಗಿದ್ದಕ್ಕೆ ಏಯ್ಟಿ ಒನ್ ರುಪೀಸು ಫೈನ್ ಬಿತ್ತು ನನಗೆ. ನಾನು ಹೇಳಿದ್ದೀನಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದೀನಿ ಸರ್, ಒಬ್ರನ್ನ ಎಲ್ಪಿಗೆ ಕರೆದಿದ್ದೀನಿ, ಪಾಪ ಹುಡುಗ ಅಲ್ಲಿಂದ ಎಲ್ಲಿಂದನೋ ಕಷ್ಟಪಟ್ಕೊಂಡು ಬಂದಿದ್ದಾನೆ, ದಯವಿಟ್ಟು ಎಲ್ಲ ಲಗೇಜ್ನ ತೊಗೊಂಡೋಗ್ಬಿಟ್ಟು ಸೇಫಾಗಿ ತಲುಸ್ ತಲುಪಿಸ್ಬಿಡಿ ಮನೆಗೆ ಅಂತ ಹೇಳಿದ್ರೆ ಹೇಳಾದ್ಮೇಲೂ ಕೇಳ್ತಾ ಇಲ್ಲ. ಸೊ ಈ ಲಗೇಜೆಲ್ಲ ನಾನು ಇದು ಮಾಡಿಬಿಟ್ಟು ಮೆಟ್ರೋಗೆ ಇನ್ನು ಎರಡು ನಿಮಿಷದಲ್ಲಿ ರೀಚ್ ಆಗಿಬಿಡೋಣ ಅಂತ ಹೋದರೆ ಮೆಟ್ರೋನೂ ಮಿಸ್ ಆಗಿಬಿಡ್ತು ನೈಟು. ಎರಡೇ ಎರಡು ನಿಮಿಷದಲ್ಲಿ ಟ್ರೈನ್ ಹೋಯ್ತು ಅಂತ ಹೇಳಿದ್ರು. ಹನ್ನೊಂದುವರೆ ರಾತ್ರಿ ನೈಟು ಏನು ಮಾಡಬೇಕು, ಅಲ್ಲಿಂದ ಏನು ಮಾಡಬೇಕು ಗೊತ್ತೇ ಆಗ್ತಿಲ್ಲ. ಇಲ್ಲಿ ನೋಡ್ರೆ ಕ್ಯಾಬ್ ಬುಕ್ ಆಗ್ತಿಲ್ಲ, ಬುಕ್ ಆಗಿರೋರು ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ತಿದ್ದಾರೆ. ನೆಕ್ಸ್ಟು ಏನಪ್ಪ ಮಾಡೋದು, ಲಗೇಜ್ ಜೊತೆ ಏನು ಮಾಡ್ಬೋದು? ಇವನಂತೂ ಅಲ್ಲೇ ಮಲ್ಕೊತೀನಿ ಬಿಡಕ್ಕ ಅಂತಾನೆ. ಆಮೇಲೆ ಪಾಪ ಹೆಂಗಪ್ಪ ಚೌ ಚೌಟ್ರಿ ಮುಂದೆ ಅದನ್ನು ಆ ಕತ್ಲೆಯಲ್ಲಿ ಮಲಗಿಸ್ಬಿಟ್ಟು ಬರೋಕ್ಕಾಗುತ್ತೆ ಲಗೇಜ್ ಜೊತೇಲಿ? ಇಲ್ಲ ಇರು ಇನ್ನೊಂದು ಬುಕ್ ಮಾಡ್ತೀನಿ ಅಂತ ಹನ್ನೆರಡುವರೆ ಆದರೂ ನಾನು ಚೌಟ್ರಿ ಮುಂದೆನೇ ನಿಂತ್ಕೊಂಡು ಮತ್ತೆ ಇನ್ನೊಂದು ಕ್ಯಾಬ್ ಬುಕ್ ಮಾಡ್ತೀನಿ. ಯಾರು ಅಷ್ಟೊತ್ತಲ್ಲಿ ತುಂಬ ಜಾಸ್ತಿನೂ ಕೇಳ್ತಾರೆ, ಬರೋದು ಇಲ್ಲ.
ಸೊ ಒಬ್ರಿಗೆ ಬುಕ್ ಆಗುತ್ತೆ, ಅವ್ರೇನು ಮಾಡ್ತಾರೆ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ತಗೋತಾರೆ. ಸದ್ಯ ಪುಣ್ಯಾತ್ಮ ಲಾಸ್ಟ್ ಲಾಸ್ಟಿಗೆ ಒಳ್ಳೆ ವ್ಯಕ್ತಿ ಸಿಕ್ಕಿದ್ರು. ಆಮೇಲೆ ಬಂದು ಆಮೇಲೆ ಹೇಳ್ದೆ ಅವ್ರಿಗೆ, ಸರ್ ಅಲ್ಲಿದ್ದಾರೆ ಒಬ್ಬರು, ನಾನು ಬರ್ತಾಯಿದ್ದೀನಿ, ಈ ಥರ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದೀನಿ ಅಂತ. ನನಗೆ ಅವ್ರ ಹತ್ರ ಫಸ್ಟೇ ಹೇಳಲಿಲ್ಲ ನಾನು. ಸೊ ಹೇಳೋದೇ ಬೇಡ ಅಂತ ಹೇಳ್ಬಿಟ್ಟು ಫಿಫ್ಟಿ ಎಕ್ಸ್ಟ್ರಾ ಆಗುತ್ತೆ ಮ್ಯಾಮ್ ಅಂತ ಅವ್ರು ಫಸ್ಟೇ ಹೇಳ್ಬಿಟ್ರು. ಸೊ ಅದೇ ಒಳ್ಳೇದಾಯಿತು ಬಿಡು, ಆತ ಫಿಫ್ಟಿ ರುಪೀಸ್ ತಾನೇ ಕೊಟ್ಟರಾಯಿತು ಅಂದ್ಬಿಟ್ಟು. ಮೊದಲು ಲಗೇಜು ಮತ್ತು ಇವನ್ನ ಮನೆಗೆ ಕಳಿಸಿದ್ರೆ ಸಾಕಾಗಿತ್ತು ನನಗೆ. ಆಮೇಲೆ ನನ್ನ ಫೋನಲ್ಲಿ ಒಂದು ಫೋಟೋ ತಗೊಳಪ್ಪ ಅಂತ ಹೇಳ್ಬಿಟ್ಟು ಅವನಿಗೆ ಹೇಳಿ, ಪಾಪ ಅವನಿಗೆ ನಿಜವಾಗ್ಲೂ ಅಷ್ಟು ನಮ್ಮ ಥರ ಇಂಗ್ಲೀಷೆಲ್ಲ ಓದೋಕ್ಕೆ ಬರೋಕ್ಕೆ ಗೊತ್ತಿಲ್ಲದಿರೋದ್ರಿಂದ ಬೆಂಗಳೂರಲ್ಲಿ ಬದುಕೋದು ತುಂಬ ಕಷ್ಟ. ಅದಕ್ಕೋಸ್ಕರ ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ಅವನ್ನ ಅಲ್ಲಿ ಹತ್ಕೊಂಡು ಬಾರಪ್ಪ ನೀನು ಅಂತ ಹದಿನೈದು ಇಪ್ಪತ್ತು ನಿಮಿಷ ಆಯಿತು ಅಲ್ಲೇ ಬಿಟ್ಬಿಟ್ಟು ಅವನ್ನ ನಾನು ರೋಡ್ ಮೇಲೆ ಬಂದೆ. ಝೊಮ್ಯಾಟೋದೊಂದು ಜರ್ಕಿನೆಲ್ಲ ಪೂರ್ತಿ ಕವರ್ ಮಾಡ್ಕೊಬಿಟ್ಟು ಹೆಂಗಪ್ಪ ಬರಬೇಕು ನೈಟಲ್ಲಿ ಒಬ್ಬಳೇ ಅಂತ. ಆದರೂ ಕಷ್ಟಪಟ್ಕೊಂಡು ಹೆಂಗೋ ಮೇನ್ ರೋಡಲ್ಲಿ ಗಾಡಿಗಳು ಓಡಾಡ್ತಾಯಿದ್ವು, ಸದ್ಯ ಭಯ ಇರಲಿಲ್ಲ. ಸೊ ಜನಗಳೆಲ್ಲ ಓಡಾಡ್ತಿರೋದ್ರಿಂದ ಹದಿನೇಳು ಕಿಲೋಮೀಟ್ರ್ ನಾನು ಚೌಟ್ರಿಯಿಂದ ಕರೆಕ್ಟಾಗಿ ಲೊಕೇಶನ್ ಹಾಕೊಂಡು ಹದಿನೇಳು ಕಿಲೋಮೀಟ್ರ್ ಐತೆ. ಏನಿಲ್ಲ ಅಂದರೂ ಒಂದೂವರೆ ಗಂಟೆ ಎರಡು ಗಂಟೆ ಅಂತೂ ತಗೊಂಡೇ ತಗೊಳುತ್ತೆ. ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿದ ಜರ್ನಿನ ಒಂದು ಮುಕ್ಕಾಲು ಮನೆಗೆ ರೀಚ್ ಆಗೋಷ್ಟರಲ್ಲಿ ಪಾಪ ಡ್ರೈವರ್ ತುಂಬ ಒಳ್ಳೆಯವರು. ಸೊ ಅರ್ಧ ದಾರೀಲಿ ಒಂದು ಸ್ವಲ್ಪ ಅಷ್ಟು ದೂರ ನನ್ನ ಜೊತೆನೇ ಬಂದರು. ಸೊ ಬಂದು ಲಗೇಜೆಲ್ಲ ಇಳಿಸ್ಕೊಂಡು ಆಮೇಲೆ ಅದು ಏನು ಕ್ಯಾನ್ಸಲ್ ಆಗಿತ್ತಲ್ಲ ಅಮೌಂಟು ಏಯ್ಟಿ ಒನ್ ರುಪೀಸು, ಅದನ್ನು ರೀಫಂಡ್ ಮಾಡೋ ಥರ ನನಗೊಂದು ಐಡಿಯಾನು ಹೇಳ್ಕೊಟ್ರು. ಅದು ಹೆಂಗೆ ಮಾಡೋದು ಅಂತ ನಾನು ಪಕ್ಕದಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ, ಯಾರಿಗಾದರೂ ಉಪಯೋಗ ಆಗ್ಬೋದು. ಸೊ ಅದನ್ನು ಸ್ಕ್ರೀನ್ ರೆಕಾರ್ಡ್ ಮಾಡೋದೋ ಇಲ್ಲಾಂದರೆ ಬೇರೆ ಮೊಬೈಲಿಂದ ತೆಗೆದ್ಬಿಟ್ಟು ನಾನು ಅದನ್ನು ಹಾಕ್ತೀನಿ. ಸೊ ಆ ಏಯ್ಟಿ ಒನ್ ರುಪೀಸು ನನಗೆ ರೀಫಂಡು ಇವತ್ತಾಗುತ್ತೆ. ಸೊ ಒಳ್ಳೆಯದು ನಿಜವಾಗ್ಲೂ ಅದು ಐಡಿಯಾ ಕೊಟ್ಟಲ್ಲ ಆ ಡ್ರೈವರನ್ನೇ, ಅದು uber ಅವ್ರ ಐಡಿಯಾ ಕೊಟ್ಟಲ್ಲ, ಅದಕ್ಕೆ ತುಂಬ thanks ಹೇಳಬೇಕು. ಸೊ ಅವ್ರು ನಿಯರ್ ಬೈ ಇಲ್ಲೇ ಎಲ್ಲೋ ಇರೋದಂತೆ. ಸೊ ಮನೆ ಕಡೆನೇ ಡ್ಯೂಟಿ ಬಿದ್ದಿದೆ ಅಂತ ಬಂದಿರೋದು, ಇಲ್ಲಾಂದರೆ ನಿಜವಾಗ್ಲೂ ನಿನ್ನೆ ಆ ಡ್ರೈವರ್ ನಮ್ಗೆ ಸಿಗ್ತಾ ಇರಲಿಲ್ವೇನೋ ಗೊತ್ತಿಲ್ಲ. ಯಾರಷ್ಟೇ ಅಲ್ಲ, ಒಬ್ಬ ಮನುಷ್ಯ ಇರೋದು, ಲಗೇಜ್ ಒಂದು ಎರಡು ಮೂರಿದೆ, ಅಂದರೆ ಎರಡು ಸೂಟ್ ಕೇಸು, ದೊಡ್ಡ ದೊಡ್ಡ ಸೂಟ್ ಕೇಸು, ಅದು ಬಿಟ್ಟರೆ ಇನ್ನು ಎರಡು ಬ್ಯಾಗ್ ಇದೆ, ಚಿಕ್ಕ ಚಿಕ್ಕ ಬ್ಯಾಗು, ಆರಾಮಾಗಿ ಹಾಕ್ಕೊಂಡು ಬರ್ಬೋದಾಗಿತ್ತು. ಕಾರೇ ಹಿಡಿಸ್ತಾ ಇಲ್ಲ ಅಂತ ಹೇಳ್ತಿದ್ದ ನಾವಯ್ಯ. ಫಸ್ಟ್ ಬಂದವ್ರು ಬುಕ್ ಮಾಡ್ಕೊಂಡು ಕ್ಯಾನ್ಸಲ್ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಅವರು ಈ ಥರ ಕ್ಯಾನ್ಸಲ್ ಮಾಡಿದವ್ರಿಗೆ ಹೆಂಗೆ ರೀಫಂಡ್ ಮಾಡ್ಕೋಬೇಕು, ಮತ್ತು ಕಂಪ್ನಿ ಅವ್ರಿಗೂ ಕೂಡ ಮೂವತ್ತು ರೂಪಾಯಿ ಲೆಸ್ ಮಾಡುತ್ತಂತೆ ಕ್ಯಾನ್ಸಲ್ ಮಾಡೋದ್ರಿಂದ. ನೋಡಿ, ಝೊಮ್ಯಾಟೊ ಫುಡ್ ಈ ಥರ ಆದರೆ ನಮಗೆ ಅದು ಫೈನ್ ಬೀಳುತ್ತೆ. ನೋಡಿದ್ರೆ ಈ ವ್ಯಕ್ತಿ uber ಅವರು ಅವರೇ ಕ್ಯಾನ್ಸಲ್ ಮಾಡಿ ಪೆನಲ್ಟಿ ನಮ್ಮ ಮೇಲೆ ಬೀಳೋ ಥರ ಮಾಡಿಬಿಡ್ತಾರೆ ಕಸ್ಟಮರ್ಗೆ. ಎಷ್ಟೋ ಸಾರಿ ಈ ಥರ ಪೇಮೆಂಟ್ ಮಾಡಿಬಿಟ್ಟಿದ್ದೀನಿ ನಾನು, ತುಂಬ ಬೇಜಾರು ಕೂಡ ಆಯಿತು ನನಗೆ. ಸೊ ಹಂಗಾಗಿ ಯಾರಿಗಾರು ಉಪಯೋಗ ಆಗಲಿ ಅಂತ ಈ ಮಾಹಿತಿ ಹೇಳ್ತಾ ಇರೋದು. ಬ್ರಷ್ ಮಾಡಾಗೋ ಹೋಗಿವಂತೆ. ಇವಾಗ ಈ ಎರಡು ಸೂಟ್ ಕೇಸ್ ನಾನು ನೀನು ಕೂತಿರೋ ಜಾಗದಲ್ಲಿ ಅದು ಖಾಲಿ ಸೂಟ್ ಕೇಸು ಹಳೇದು, ಅದು ವೀಲಿಲ್ಲ ತೆಗ್ದ್ಬಿಡೋದನ್ನ, ಅದೇನೋ ಬಟ್ಟೆ ಮಡ್ಗಕ್ಕೋ ಏನ್ಕಾರ ಆಗುತ್ತೆ. ಇವೆರಡೂ ತೆಗೆದು ಫಸ್ಟ್ ಅಲ್ಲಿಟ್ಟು, ನಂಗೆ ಎತ್ತಕ್ಕಾಗಲ್ಲ ಇದನ್ನು ಮತ್ತೆ. ಮತ್ತು ಇನ್ನು ಮಿಕ್ಕಿರೋ ಬ್ಯಾಗೆಲ್ಲ ಆಲ್ಟ್ರೇಷನ್ ನಾನು ಮಾಡ್ಕೊತೀನಿ. ಇವಾಗ ಮತ್ತೆ ಇನ್ನು ಹೊರಗಡೆ ಕೆಲಸ ಐತೆ, ಬಾ ರೆಡಿಯಾಗಿ ಬಾ, ನಿನಗೂ ಟಿಫನ್ ನಾನು ನೀನು ಹೊರಗಡೆ ತಿಂದ್ಬಿಟ್ಟು ಹೋಗೋಣ.
ಇವನು ಇಲ್ಲ ಅಂದಿದ್ರೆ ನಿನ್ನೆ ಕಷ್ಟನೂ ಆಗೋದು. ಬಟ್ ಏನೋ ಬಂದಿದ್ದಾನೆ ಪಾಪ. ಫಸ್ಟ್ ದಿನ ಬಂದೆಲ್ಲ ಜೋಡಿಸ್ಕೊಟ್ಟು ಹೋದ. ಹಳೆ ಸ್ಟಾಲ್ಗಳಲ್ಲೂ ಎಷ್ಟೋ ಶಿವಮೊಗ್ಗ ಸ್ಟಾಲು, ತುಮಕೂರು ಸ್ಟಾಲು ಇಲ್ಲಿಗೆಲ್ಲ ಬಂದಿದ್ದಾನೆ ಇವನು. ಮಾಡು ಮಾಡು, ಊಟ ಮಾಡು. ಏನು ತರ್ದ ಬಿಡು. ಸ್ವಲ್ಪ ಫ್ಯಾನ್ ಹಾಕಿ ಹೋದರೆ ಈ ಮಳೆಗೂ ಅದಕ್ಕೂ ಒಂಥರ ಆಗ್ತಿದೆ ಹಾಸಿಗೆ ಎಲ್ಲ ಸ್ಮೆಲ್ಲು. ಚೂರು ಜರುಗಿಸಂಗೆ. ಹಾಂ, ಹಾಗೆ ಬೆಡ್ಶೀಟು ಹಾಸ್ಬಿಡಪ್ಪ, ಒಳ್ಳೆ ಕೆಲಸ ಮಾಡಿಬಿಡು. ಐದು ನಿಮಿಷಕ್ಕೆ ಆಗ್ಬಿಡುತ್ತೆ ನಿನ್ನ ಕೈಯಲ್ಲಾದರೆ. ನೆಂದು ನೆಂದು ಮಧ್ಯದಲ್ಲಿ ನೋಡು. ಈ ಬೆಡ್ಶೀಟ್ ತಗೋ, ಒಂಚೂರು ಹಾಸ್ಬಿಡು.
ಅದಾಗಬೇಕಾ?
ಹ್ಞೂ, ಅದು ಹಾಕ್ಬಿಡು. ಈಗ ನೀನು ಡ್ಯೂಟಿಗೆ ಹೋಗ್ಬೇಕಲ್ವಾ, ಒಂದು ಕೆಲಸ ಮಾಡು ನೀನು. ಇಲ್ಲೆಲ್ಲರೂ ಟಿಫನ್ ತಿನ್ಕೊಂಡು ಆಟೋನೇ ಬುಕ್ ಮಾಡ್ತೀನಿ, ಹೋಗ್ಬಿಡು ಅಲ್ಲಿಗೆ. ಆಮೇಲೆ ಡ್ಯೂಟಿಗೆ ಹೋಗು. ಹಾಂ, ಆಟೋ ಬೇಡ.
ಯಶವಂತ ಯಶವಂತಪುರಕ್ಕೆ ಹೋಗಿ ಅಲ್ಲಿಂದ ಬಸ್ ಇರ್ತದಲ್ಲ.
ಹಾಂ, ಏ ಬೇಡ, ಲೇಟ್ ಆಯ್ತದೆ ಹೋಗುವ.
ಬೇಡ, ನೈಟೇ ಲೇಟ್ ಆಗಿದೆ.
ನೈಟ್ ಲೇಟ್ ಆಯ್ತಪ್ಪ, ಎರಡು ಗಂಟೆ. ಹಾಂ, ನೀನೇನು ಬುದ್ಧಿವಂತ, ಎಲ್ಲಿ ಬೇಕಾದ್ರೆ ಮನಿಕತ್ತೀಯ. ಬೆಂಗ್ಳೂರು ಬಂದ ಮೇಲೆ ಹೆಂಗಿರ್ಬೇಕು ಗೊತ್ತಾ? ನಿನ್ನ ಥರ ದಡ್ರಿದ್ರೆ ಮೋಸ ಮಾಡ್ತಾರೆ. ಬೆಂಗಳೂರಲ್ಲಿರೋ ಜನ ಹಂಗಿದ್ದಾರೆ. ನೂರೈವತ್ತು ರೂಪಾಯಿ ಕೇಳೋನೆ ಮೂರು ಕಿಲೋಮೀಟ್ರಿಗೆ. ಅದಕ್ಕೆ ಲೇಟಾಗಿ ಹೋದರೆ ಯಾವ ಕೆಲಸನೂ ಆಗಲ್ಲ, ಹತ್ತಲ್ಲ ಅರಿಯಲ್ಲ. ಈ ಬೆಂಗಳೂರಲ್ಲಿ ಬದುಕೋದು ತುಂಬ ಕಷ್ಟ ಕಣಪ್ಪ. ನಿನ್ನಂಥ ಅಮಾಯಕರನ್ನ ಯಾಮರ್ಸೋರೆ ಇಲ್ಲಿರೋದು ಜನಗಳು. ಹುಷಾರಾಗಿರ್ಬೇಕು. ಓದಿಲ್ಲ ಅಂದರೂ ಬುದ್ಧಿ ಒಂದಿದ್ರೆ ಎಲ್ಲಿ ಬೇಕಾದ್ರೂ ಬದುಕ್ಬೋದು. ಬೆಂಗಳೂರಾದ್ರೇನು, ಯಾವ ದೇಶ ಆದ್ರೇನು ಬದುಕ್ಬೋದು. ಇದೊಂದು ಕೆಲಸ ಮಾಡ್ಬಿಡು ಬಾ. ಬೆಡ್ಶೀಟಲ್ಲಿ ತೆಗ್ದ್ಬಿಟ್ಟು ಅಲ್ಲಿ ಹಾಕ್ಬಿಟ್ಟು ಎರಡು ಸೂಟ್ ಕೇಸ್ನ ತಗೊಬಂದು, ಇದು ಹಳೇದು, ಇದನ್ನ ಎತ್ಬಿಟ್ಟು, ಇದು ನಿಲ್ಲಲ್ಲ ಬೇರೆ ಖಾಲಿದು, ಇದು ಇಟ್ಬಿಡು. ಆ ದೊಡ್ಡ ಸೂಟ್ ಕೇಸು ನಿಲ್ಸೋಕ್ಕಾಗಲ್ಲ, ಜಾಗ ಸಾಕಾಗಲ್ಲ. ಮಲಗಿಸ್ಬಿಡು ಹಿಂಗೆ ಹಿಂಗೆ ಉದ್ದುದ್ದ ಉದ್ದುದ್ದ ಮಲಗಿಸಿ ಅದ್ರ ಮೇಲೆ ಚಿಕ್ಕ ಸೂಟ್ ಕೇಸ್ನ ಮಲಗಿಸ್ಬಿಡು. ಹೆಂಗೋ ಮ್ಯಾನೇಜ್ ಮಾಡೋದಷ್ಟೇ. ಸೊ ಏನು ಜಾಗನೇ ಇಲ್ಲ, ಎಲ್ಲಿ ಅಂತ ಇಡೋದು. ಇವಾಗ ನೀನು ಇರೋದು ಇವಾಗ ಎಲ್ಪ್ ಆಯಿತು ನನಗೆ. ಇಲ್ಲಾಂದರೆ ಇವನ್ನೆಲ್ಲ ವೇಟ್ ಇರೋನೆಲ್ಲ ಹೆಂಗೆ ಎತ್ತಕ್ಕಾಗುತ್ತೆ ನನ್ನ ಕೈಯಲ್ಲಿ? ಹೆಂಗೆ ವೆಯ್ಟ್ ಆಗಿ ಗೊತ್ತಾ ಇವೆಲ್ಲ. ಇದು ಎತ್ಕೊ ಫಸ್ಟು, ಇದು. ಹ್ಞೂ, ಇದೆಲ್ಲ ಎತ್ಕೋತೀನಿ. ಇದೊಂದು ಟೇಬಲ್ ಹೆಂಗೋ ಯಾರೋ ಕೊಟ್ಟಿದ್ರು ಅವಾಗ, ಯೂಸ್ ಆಗ್ತಿದೆ ಇವಾಗ ಸದ್ಯಕ್ಕೆ. ಹಾಂ, ಹೋಗಪ್ಪ, ಅಲ್ಲಿಟ್ಬಿಡು. ಅದೇನೋ ವೀಲ್ ಸಿಕ್ಕಾಕೊಂಡೈತೆ ನೋಡು. ಏಯ್, ವೀಲ್ಗೇನೋ ಸಿಕ್ಕಾಕೊಂಡೈತದು.
ಯಾವುದು
ಇಲ್ಲಿ ಇಲ್ಲಿ ವೀಲ್ಗೆ.
ಇದಾ?
ಹಾಂ ಹಾಂ, ಬಿಡು. ಹಿಡಿತಾ ಹಿಡ್ಸ್ಕೊತಾ? ಅಯ್ಯೋ, ಅದು ನಿಲ್ಸಿದ್ರೆ ಮಾತ್ರ ಎಮ್ಮೆ ಗಾತ್ರ ಅದು. ಬರೀ ಟ್ರೇಗಳು ಹಿಡ್ದಿರೋದು ಅದ್ರ ಒಳಗಡೆ ಕಣ. ಟ್ರೇಗಳಿಗೆ ಒಂದು ದೊಡ್ಡ ಸೂಟ್ಕೇಸ್ ಬೇಕು. ಏನು ಮಾಡೋದು? ಬಟ್ಟೆಗಳು ಹಾಕೊಂಡಿಲ್ಲ ಅಂದ್ರೂ ಕಾಸ್ಟ್ಲಿ ಸೂಟ್ ಕೇಸ್ನ ಜ್ಯುವೆಲರಿ ಯೂಸ್ ಮಾಡೋ ಪರಿಸ್ಥಿತಿ ಬಂದಾಯ್ತು. ಹಾಂ ಬಿಡು, ಒಳ್ಳೇದಾಯ್ತು. ಸದ್ಯ ಇಟ್ಟಿದ್ದೀವಿ, ಒಳ್ಳೇದಾಯ್ತು ಬಿಡು. ಅದನ್ನ ಅಡುಗೆ ಮನೇಲಿ ಜಾಗ ಐತಿ, ಇಟ್ಕೊತೀನಿ ಬಿಡು. ಬೇಡ, ಅಲ್ಲಿ ಇಡಬೇಡ, ಜಾಸ್ತಿ ಓವರ್ ಆಗಿಬಿಡ್ತೈತೆ. ಖಾಲಿದಿದ್ದು ಅಡುಗೆ ಮನೇಲಿ ಖಾಲಿ ಐತೆ, ಆ ಮೂಲೆಯಲ್ಲಿ ಇಟ್ಬಿಡ್ತೀಯಾ? ಆ ಗ್ಯಾಸ್ ಪಕ್ಕ ಮೂಲೆ ಹಿಂದೆ ಖಾಲಿ ಪ್ಲೇಸ್ ಐತೆ ನೋಡಲ್ಲಿ. ಹಾಂ, ಅಲ್ಲೇ ಇಟ್ಟಿದೆ ಈ ದೊಡ್ಡ ಸೂಟ್ ಕೇಸ್ನ. ಇದು ಬೇಕು ಅಂದ್ಬಿಟ್ಟು ಆಮೇಲೆ ಎತ್ಕೊಂಡಿದ್ದು ನಾನು. ಅಲ್ಲಿ ಇಟ್ಬಿಡು. ಮನೆಯೆಲ್ಲ ಕಸನೂ ಗುಡಿಸಿಲ್ಲ, ಏನೂ ಗುಡಿಸಿಲ್ಲ ಇನ್ನು. ಸದ್ಯ ಹಾಸಿಗೆ ಒಂದು ಬಟ್ಟೆ ಚೇಂಜ್ ಆಯಿತು ಇವಾಗ, ಮಿಕ್ಕಿದೆಲ್ಲ ಆಮೇಲೆ ಮಾಡಿ. ಹಾಂ, ಮ್ಯಾಲೆ ಜಾಗ ಇದ್ರೆ ಎಸ್ಬಿಡು ಸುಮ್ಮನೆ ಆತ. ಅಡುಗೆ ಮನೇಲಿ ಒಂದೇ ಕಡೆ ಸಜ್ಜೆ ಇರೋದು, ಈ ಮನೇಲಿ ಸಜ್ಜೆ ಗಿಜ್ಜೆ ಏನೂ ಇಲ್ಲ, ಬಾತ್ರೂಮಲ್ಲೂ ಸಜ್ಜೆ ಇಲ್ಲ. ಯಪ್ಪ, ಇವಾಗ ಒಂದಷ್ಟು ಕೆಲಸಗಳು ಇವನಿಂದ ಆದವು. ಇವನು ಹೋಗ್ಬೇಕು, ಮತ್ತು ನಾನು ಇವಾಗ ರೆಡಿ ಆಗಿಬಿಟ್ಟು ಬೇರೆ ಕೆಲಸ ಐತೆ ನನಗೂ ಹೋಗ್ಬೇಕು. ಅಯ್ಯಪ್ಪ, ದಿನ ಬರೀ ಕೆಲಸ ಕೆಲಸ ಕೆಲಸನೇ ಆಯಿತು ಜೀವನ ಎಲ್ಲ. ಏ ಬಿಸ್ಕೆಟ್ ತಿನ್ನೋ, ಏನೋ ಮಾಡ್ತಾ ಇದೀಯಾ? ಓ ತಿನ್ನು ಅಂತ ಹೇಳೋದ್ಮೇಲೆ ತಿಂತವನೆ. ಗುಡ್ಡೆ ಹಾಕೊಂಡು ಕೂತದು ಸುಮ್ಮನೆ. ತಿನ್ನು ಅಂತ ಹೇಳೋದ್ಮೇಲೆ ತಿಂತೈತೆ ನೋಡಿ. ಎಂಥ ತಲೆ ಬಿಸ್ಕೆಟಿಗೆ. ಹಾಂ ಅಲ್ಲ ಥೂ, ಎಂಥ ತಲೆ ನಾಯಿಗೆ. ಅಯ್ಯೋ ಮಿಸ್ ಆಗ್ಬಿಟ್ಟು ಬಿಸ್ಕೆಟಿಗೆ ಅಂತ ಇದ್ದೀನಿ. ತಿನ್ನಪ್ಪ ತಿನ್ನು, ಯಾಕೆ ನಿನಗೆ ತಾನೇ ತಂದಾಕಿರೋದು? ಎಲ್ಲಿ ನಿಮ್ಮ ಮಮ್ಮಿ ಎಲ್ಲೋ ಕಾಣಿಸ್ತಾ ಇಲ್ಲ. ಮಮ್ಮಿ ಎಲ್ಲೋ ಹೋಗ್ಬಿಟ್ಟೈತೆ. ಇದ್ರ ಅಮ್ಮನೇ ನಮ್ಮ ಮನೆಗೆ ಬಂದು ಮಲ್ಕೋತಾ ಇದ್ದಿದ್ದು. ಎಷ್ಟೊಂದು ಮರಿಗಳು ಹಾಕಿದ್ದವು ಹೋದ್ ಸರಿ ಇವರು. ಟಿಫನ್ ಮಾಡ್ಕೊಂಡು ಅವನ್ನ ಮೆಟ್ರೋಗೆ ಕಳಿಸ್ಬಿಟ್ಟು ಅಲ್ಲಿಂದ ಬಸ್ಗೆ ಹೋಗ್ತೀನಿ ಕಣಕ್ಕ ಅಂತ ಹೇಳ್ದ. ಹೋಗಪ್ಪ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟು ಅವನ ಜೊತೆನೇ ಅಲ್ಲಿ ಹೋಗಿ ಹೊರಗಡೆ ಟಿಫನ್ ತಿನ್ಕೊಂಡು ಬಂದಿದ್ದಾಯಿತು. ಸೊ ಇವಾಗ ಬಂದರೆ ನಾನೇನೋ ಒಂದು ಕೆಲ್ಸಕ್ಕೆ ಹೋಗ್ಬೇಕು ಅಂದ್ಕೊಂಡೆ, ಅದ್ಯಾಕೋ ಇನ್ನೂ ಅವ್ರು ಹೇಳಿಲ್ಲ. ಗ್ಯಾರಂಟಿ ಹೇಳಿದ್ರೆ ಹೋಗೋಕ್ಕಾಗೋದು, ಸುಮ್ಮ ಸುಮ್ಮನೆ ಹೋಗಲ್ಲಿ ವೇಟ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಮಳೆ ಬೇರೆ ಬರೋಂಗಾಗಿದೆ, ಯಾಕೋ ಸೈಕ್ಲೋನ್ ಹಿಡ್ಕೊಂಬಿಟ್ಟಿದೆ ಬೆಂಗಳೂರಿಗೆ. ಏನು ಮಾಡೋದು, ಯಾವಾಗಲೂ ಮಳೆ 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 ಮಳೆ. ಮೂರು ದಿನದಿಂದ ಮಳೆ ಏನಾದರೂ ಬಂದಿಲ್ಲ ಅಂದರೆ ಸ್ಟಾಲಲ್ಲಿ ಇನ್ನೂ ಜನ ಬರ್ತಾಯಿದ್ರಂತೆ. ಸೊ ಆ ಪ್ಲೇಸಲ್ಲಿ ಸ್ಟಾಲು ಚೆನ್ನಾಗಾಗುತ್ತಂತೆ. ಸೊ ಹಂಗಾಗಿ ಇನ್ನೂ ಪಾಪ ಒಂದಷ್ಟು ಜನಕ್ಕೆ ಬಿಸ್ನೆಸ್ ಆಗಿರಲಿಲ್ಲ, ಒಂದಷ್ಟು ಜನಕ್ಕೆ ಆಯಿತು.
ಬಟ್ ಜನ ಜಾಸ್ತಿ ಬಂದಾಗಲೇ ಬಿಸ್ನೆಸ್ ಚೆನ್ನಾಗಿ ಆಗೋದು ಸ್ಟಾಲ್ಗಳಲ್ಲಿ. ಒಂದಷ್ಟು ಜನ ತೊಗೊಂಡೋದ್ರು, ಕೆಲವೊಬ್ರು ಬರಲೇ ಇಲ್ಲ. ಯಾಕಂದರೆ ಮಳೆ ವೆದರಲ್ಲಿ ಯಾರಪ್ಪ ಹೊರಗಡೆ ಬರೋಕ್ಕೆ ಇಷ್ಟಪಡ್ತಾರೆ? ಹಾಗಾಗಿ ಆ ತೇವದಲ್ಲಿ ಓಡಾಡೋಕ್ಕೆ ಇಷ್ಟನೇ ಪಡಲ್ಲ ನಾರ್ಮಲಾಗಿರೋ ಜನಗಳು, ಕಷ್ಟ ಆಗುತ್ತೆ. ನೆನ್ನೆ ಬಂದರೆ ಕಾಲು ಹೆಂಗೆ ಊದ್ಕೊಂಡಿತ್ತು ಅಂದರೆ ಸಿಕ್ಕಾಪಟ್ಟೆ ಊದ್ಕೊಬಿಟ್ಟಿತ್ತು. ಇವಾಗ ನೋಡಿ ಒಂದು ಒನ್ ಅವರಿಂದ ಹೊರಗಡೆ ಕಾಲು ಇಟ್ಕೊಂಡು ಕೂತ್ಕೊಂಡಿದ್ದಕ್ಕೆ ಊತ ಬಂದಿತ್ತು. ಅದಕ್ಕೆ ಬಂದಿಲ್ಲಿ ಕಾಲು ಮೇಲೆ ಹಾಕೊಂಡಿದ್ದೀನಿ. ವೀಡಿಯೋ ಎಡಿಟಿಂಗ್ ಮಾಡಿಲ್ಲ ನಿನ್ನೆದು. ಸೊ ವೀಡಿಯೋ ಎಡಿಟಿಂಗ್ ಮಾಡಿಬಿಟ್ಟು ಹಾಕ್ಬಿಟ್ಟು ಅಪ್ಲೋಡ್ ಮಾಡಬೇಕು. ಹೊರಗಡೆ ಕೆಲಸ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಮನೆ ಒಳಗಡೆ ಕೆಲಸ ಮಾಡ್ಕೋಬೇಕು. ಪಾತ್ರೆ ಕೂಡ ತೊಳೆದಿಲ್ಲ, ಮೂರು ನಾಲ್ಕು ದಿನ ಆಯಿತು, ಸಿಂಕಲ್ಲಿ ಹಾಗೆ ಬಿದ್ದಿದ್ದಾವೆ ಪಾತ್ರೆಗಳು, ಅದನ್ನು ತೊಳಿಬೇಕು. ಮತ್ತು ಮೊಬೈಲಲ್ಲಿ ಕೆಲಸ ಇದೆ, ಸ್ವಲ್ಪ ವೀಡಿಯೋ ಎಡಿಟಿಂಗ್ ಎಲ್ಲ ಇದೆ, ನಿನ್ನೆ ವೀಡಿಯೋ ಎಲ್ಲ ಎಡಿಟಿಂಗ್ ಮಾಡಬೇಕು. ಸೊ ತುಂಬ ಟೈಮ್ ತಗೊಳುತ್ತೆ ಎಡಿಟಿಂಗ್ಗೆ, ಹಂಗಾಗಿ ಬಂದಿದ್ದೀನಿ. ಇಲ್ಲಿ ಬೇರೆ ಸೌಂಡು, ವಾಯ್ಸ್ ಓವರ್ ಕೊಡೋದು ಇದೆಲ್ಲ ಸುಮ್ಮನೆ ಕಷ್ಟ ಆಗುತ್ತೆ ಇಲ್ಲೆಲ್ಲ. ನೋಡೋಣ ಹೆಂಗೆ ಮಾಡೋದು ಅಂತ. ಸೌಂಡ್ ಇಲ್ಲದೆ ಇರೋವಾಗ ವಾಯ್ಸ್ ಓವರ್ ಕೊಡಬೇಕಾಗುತ್ತೆ ನಾನು.
ಇದು ಎಳೆ ಬಸ್ಗಳಲ್ಲ ಬಿಡು, ನಿಂಗೆ ಯಾಕೆ ಅನುಮಾನ?
ಸ್ವಲ್ಪ thank you. ಅಯ್ಯೋ ಬೇಡ ಬೇಡ. ಮೆಣಸಿನ್ಕಾಯಿ ಬೇಕಾಗಿತ್ತು. ಮೆಣಸಿನ್ಕಾಯಿನ
ಅಲ್ಲಿ ಆ ಅಮ್ಮಂದು ಓ ಅಮ್ಮ ಬಾಳೆಕಾಯಿ ಇದೆಯಲ್ಲ, ಆ ಅಮ್ಮಂದು ಇಪ್ಪತ್ತು.
ಎಷ್ಟು K G tomato? Sir, K G tomato ಎಷ್ಟು? ಕೆ ಜಿ ಮೂವತ್ತಾ?
ಅವ್ರ ಹತ್ರನೂ ಇಲ್ಲ. ಹೌದಾ?
ಈಗ ಮಾರ್ಕೆಟೆಲ್ಲ ಮೂವತ್ತಂದ್ರೆ ಇನ್ನು ಅಲ್ಲಿ ಎಷ್ಟಿರ್ಬೋದು, ರೇಟ್ ಜಾಸ್ತಿ. ಮಳೆ ಬೇರೆ, ಇದೊಂದು ಟಾರ್ಚರ್ ಮಳೆ. ಹಾಗಲಕಾಯಿ ಹೆಂಗೆ? ಮೂವತ್ತು ರೂಪಾಯಿ. ನಾಟಿ ಹಾಗಲಕಾಯಿ ಇದು.
ಕೊಡಿ ಒಂದು ಪ್ಲೇಟ್. ಇದನ್ನ ಸುವರ್ಣ ಗೆಡ್ಡೆ ಅಂತಾರಂತೆ. ಆ್ಯಕ್ಚುಲಿ ನನಗೆ ಗೊತ್ತಿಲ್ಲ, ಇವತ್ತೇ ಫಸ್ಟ್ ಟೈಮ್ ನಾನು ಅದನ್ನು ನೋಡ್ತಾ ಇರೋದು. ಯಾರೋ ಒಬ್ಬರು ನಂಗೆ ಕಮೆಂಟ್ ಹಾಕಿದ್ರು, ಸುವರ್ಣ ಗೆಡ್ಡೆನ ತಿಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೇದಿದೆ, ಅದರಲ್ಲೂ ನಿಮಗೆ ಒಳ್ಳೇದಿದೆ ಅಂತ ಹೇಳಿದರು. ಅದು ಏನಕ್ಕೆ ಯೂಸ್ ಆಗುತ್ತೆ ಅಂತ ದೇವರಾಣೆ ಗೊತ್ತಿಲ್ಲ ನನಗೆ. ಯಾರಿಗಾದ್ರೂ ಗೊತ್ತಿದ್ದರೆ ಸುವರ್ಣ ಗೆಡ್ಡೆ ಬಗ್ಗೆ ದಯವಿಟ್ಟು ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಅದೇನು ಹೇಳಿದ್ರು ನನಗಂತೂ ಅರ್ಥ ಆಗಲಿಲ್ಲ. ಅದು ಯಾವ ಗೆಡ್ಡೆ ಹೆಸ್ರು ಹೇಳಿದ್ರು, ಯಾವ ಆಫ್ರಿಕಾ ದೇಶದ ಹೆಸ್ರು ಹೇಳಿದ್ರು ಗೊತ್ತಾಗಲಿಲ್ಲ. ಸುಮ್ಮನೆ ಬಂದೆ ನಾನು.
ಅಲ್ಲ ಅಮ್ಮನ್ ಇಪ್ಪತ್ತು.
ಸರ್, ಕೆ ಜಿ ಟೊಮೊಟೊ ಎಷ್ಟು? ಕೆ ಜಿ ಮೂವತ್ತಾ?
ಅವ್ರ ಹತ್ರನೂ ಇಲ್ಲ. ಹೌದಾ?
ಈಗ ಮಾರ್ಕೆಟೆಲ್ಲ ಮೂವತ್ತಂದ್ರೆ ಇನ್ನು ಅಲ್ಲಿ ಎಷ್ಟಿರ್ಬೋದು ರೇಟ್ ಜಾಸ್ತಿ. ಮಳೆ ಬೇರೆ, ಇದೊಂದು ಟಾರ್ಚರ್ ಮಳೆ. ಹಾಗಲಕಾಯಿ ಹೆಂಗೆ? ಮೂವತ್ತು ರೂಪಾಯಿ. ನಾಟಿ ಹಾಗಲಕಾಯಿ ಇದು. ಕೊಡಿ ಒಂದು ಪ್ಲೇಟ್. ಇನ್ನು ಐದು ನಿಮಿಷದಲ್ಲಿ ನಾನು ಮೆಟ್ರೋ ರೀಚ್ ಆಗಿಬಿಡೋಣ ಅಂತ ಬರ್ತಾಯಿದ್ರೆ ಸಿಕ್ಕಾಪಟ್ಟೆ ಮಳೆ ಜೋರು ಬಂದ್ಬಿಡ್ತು. ಸೊ ಆ ಟೈಮಲ್ಲಿ ಮಳೆ ಸಿಕ್ಕಾಕೊಂಡಿದ್ದ ಟೈಮಲ್ಲಿ ಒಬ್ಬರು ನನ್ನ ಸಬ್ಸ್ಕ್ರೈಬರು, ಆ್ಯಕ್ಚುಲಿ ಸ್ವಲ್ಪ ಏಜ್ ಆಗಿದೆ ಅವ್ರಿಗೆ, ನಿಜವಾಗ್ಲೂ ಅವರು ನಾನೇ ಅಂತ ಅಂದ್ಕೊಂಡು ಬಂದ್ರಂತೆ. ನನ್ನ ಮುಖ ನೋಡಿಬಿಟ್ಟು ಆಮೇಲೆ ನೀವಾ ಅಂತ ಹೇಳ್ಬಿಟ್ಟು ಮಾತಾಡಿಸಿ, ನಿಜವಾಗ್ಲೂ ಹಿಂದೆಗಡೆ ಇದಿತ್ತು ಜರ್ಕಿನೆಲ್ಲ ತೆಗೆದು ಕೊಟ್ಟು, ಜರ್ಕಿನೆಲ್ಲ ಹಾಕ್ಸಿ, ಮತ್ತು ಕೊಡೆನೂ ಹಿಡ್ಕೊಂಡು ಅವ್ರು ಜರ್ಕಿನ್ ಹಾಕೊಂಡಿದ್ರು, ರೇನ್ ರೇನ್ ಜಾಕೆಟೆಲ್ಲ ಹಾಕೊಂಡಿದ್ರು ಆಲ್ರೆಡಿ. ಸೊ ನನಗೆಲ್ಲ ಹಾಕ್ಸಿ ಆ ನಿಧಾನಕ್ಕೆ ಹೋಗಿ ಅಂತ ಹೇಳಿ, ನಿಜವಾಗ್ಲೂ ನೋಡಿ ಯಾರೋ ಗೊತ್ತಿಲ್ಲದವ್ರು ಒಂದು ವೀಡಿಯೋ ಎಷ್ಟರವರೆಗೂ ರೀಚ್ ಮಾಡಿಬಿಡುತ್ತೆ ಅಂತ, ಎಷ್ಟು ಪ್ರೀತಿಯಿಂದ ಮಾತಾಡ್ತಾರೆ ಅಂದರೆ. ವಿಡಿಯೋ ಮಾಡಿ. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಪೇ ಮಾಡಿ, ಎಷ್ಟಾಗುತ್ತೆ ಅಷ್ಟು ಪೇ ಮಾಡಿ, ನಾನೇನು ಪ್ರಾಬ್ಲಮ್ ಇಲ್ಲ. ಪ್ಯಾಕಿಂಗ್ ಮಾಡಿ.
ಮಾರ್ಕೆಟ್ಗೆ ಹೋಗಿ ಎಲ್ಲೂ ಜಾಗ ಇಲ್ಲ, ಹಂಗೈತೆ ಐಟಮ್ಸ್ಗಳು. ಅಯ್ಯೋ ಹೋಗತ್ತಾಗೆ, ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಮಳೆ. ಯಪ್ಪ, ಅಷ್ಟು ಮಳೆ ಆ ಕೆಸರೊಳಗಡೆ ಹೆಂಗೆ ಬಂದೋ ಗೊತ್ತಿಲ್ಲ. ಓ, ವೀಲ್ ಚೇರೆಲ್ಲ ಕ್ಲೀನ್ ಆಗಿಬಿಟ್ಟಿದೆ ಮಳೆ ಬಂದಿರೋದಕ್ಕೆ. ಸೊ ಟೈಯರೆಲ್ಲ ಎಷ್ಟು ನೀಟಾಗಿದೆ ನೋಡಿ. ಮಾರ್ಕೆಟ್ಗೆ ಹೋಗಿದ್ನಲ್ಲ, ಮಾವಿನ ಹಣ್ಣೆ ತಗೊಂಡು ಬಂದುಬಿಟ್ಟಿದ್ದೀನಿ ಇವಾಗ. ಸೊ ಚೆನ್ನಾಗಿದೆ, ಯಾಕಂದರೆ ತುಂಬ ದಿನಗಳಾದ್ಮೇಲೆ ಮಾವಿನ ಹಣ್ಣು ತಿಂತಾಯಿದ್ದೀನಿ. ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾಗ್ತಿದೆ, ಮಧ್ಯಾಹ್ನ ಏನೂ ತಿಂದಿಲ್ಲ. ಬೆಳಿಗ್ಗೆ ಹನ್ನೊಂದುವರೆಲಿ ಟಿಫನ್ ತಿಂದಿರೋದು. ಸೊ ನಾನು ಬೇರೆ ಕೆಲಸದ ಮೇಲೆ ಹೋಗಿದ್ದೆ, ಹಂಗಾಗಿ ಮಾರ್ಕೆಟ್ಗೆ ಹಂಗೆ ವಿಸಿಟ್ ಕೊಟ್ಟೆ. ಹೋಗಿ ಸ್ವಲ್ಪ ತರಕಾರಿ ಮತ್ತು ಒಂದು ಕೆ ಜಿ ಮಾವಿನ ಹಣ್ಣು, ಒಂದೆರಡು ದಾಳಿಂಬೆ ಮೊಸರನ್ನ ಮಾಡಿದ್ರೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಗೊಂಡು ಬಂದಿದ್ದೀನಿ. ಟೊಮೊಟೊ ತಗೊಂಡು ಬಂದೆ ಅಷ್ಟೇ, ಇನ್ನೇನು ಬೇರೆ ಮೆಟೀರಿಯಲ್ ಏನೂ ತಗೊಂಡು ಬಂದಿಲ್ಲ. ಮಾಡ್ಕೊಂಡೆ ತುಂಬ ದಿನಗಳಾಗ್ಬಿಡ್ತು, ಹಾಗಾಗಿ ಮುದ್ದೆ ಕುದಿ ಹಾಕಿದ್ದೀನಿ ಇವಾಗ. ಸಾಂಬಾರು ಕೂಡ ರೆಡಿಯಾಗಿದೆ. ಜಾಸ್ತಿ ಸಾಂಬಾರು ಮಾಡಿದೆ, ಹಂಗಾಗಿ ಹಸಿ ಕಾಳು ಹಾಕಿ ಮಾಡಿರೋದ್ರಿಂದ ಸ್ವಲ್ಪ ಸಾಂಬಾರು ಅವ್ರಿಗೆ ಕೊಟ್ಬಿಟ್ಟೆ. ಪಾತ್ರೆ ಎಲ್ಲ ತೊಳೆದು, ಒಂದಷ್ಟು ಪಾತ್ರೆ ಇತ್ತು, ಎಲ್ಲ ತೊಳೆದು ಇವಾಗ ಮುದ್ದೆ ಮಾಡ್ಕೊಂಡಿದ್ದೀನಿ. ಸೊ ಊಟ ಮಾಡಬೇಕು, ಹೊಟ್ಟೆ ತುಂಬ ಹಸಿವಾಗ್ತಿದೆ. ಸಾಂಬಾರು ಮಾಡ್ಕೊಂಡಿದ್ದೀನಿ, ಮತ್ತು ಕಸ ಎಲ್ಲ ಗುಡಿಸಿ ಮೂಲೆಗೆ ತಳ್ಳಿ. ಯಪ್ಪ, ಇಷ್ಟು ಹೊತ್ತಾಯಿತು. ಹಸಿ ಕಾಳು ತಂದರೆ ಅದನ್ನು ಸುಲಿದು ಮಾಡೋ ಅಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ. ಬಿಸಿ ಬಿಸಿ ಮುದ್ದೆ ರೆಡಿಯಾಗಿದೆ. ಮುದ್ದೆ ಊಟ ಮಾಡಿ ಏನಿಲ್ಲ ಅಂದರು ನಾಲ್ಕೈದು ದಿನದ ಮೇಲೆ ಆಗಿಬಿಟ್ಟಿದೆ. ಮುದ್ದೆನೇ ಮಾಡ್ಕೊಂಡಿಲ್ಲ, ಸಾಂಬಾರಿಲ್ಲ ನೆಟ್ವಾಗಿ, ಇನ್ನೇನು ಮುದ್ದೆ ಮಾಡ್ಕೊಂಡು ತಿನ್ನೋದು. ಸಾಂಬಾರು ಮಾಡ್ಕೊಳ್ಳೋದಂದರೆ ಇಡೀ ದಿನ ಎಲ್ಲ ಅಡುಗೆ ಮನೇಲೇ ಇರ್ಬೇಕು ನಾನು. ಅಯ್ಯೋ ಹೋಗತ್ತಾಗೆ, ತಲೆ ಕೆಟ್ಟೋಗತ್ತಾಗೆ. ಈ ನಡುವೆ ಎಲ್ಲ ಸರಿಯಾಗಿ ಊಟನೂ ಮಾಡೋಂಗಿಲ್ಲ, ಹೊರಗಡೆನೂ ಸರಿಯಾಗಿ ತಿಂದರೆ ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಅಯ್ಯೋ ಸೇರಲ್ಲ ಊಟ ಹೊರಗಡೆದು. ತರಕಾರಿ ಸಾಂಬಾರು ಯಾಕೆ ಮಾಡ್ತೀನಿ ಅಂದರೆ ಎರಡು ದಿನ ಮಾಡ್ಕೋಬೋದು ಈ ಸಾಂಬಾರು, ಅದಕ್ಕೋಸ್ಕರ ಮಾಡೋದು. ಇನ್ನು ಬಿಸಿ ಬಿಸಿ ಹಬೆ ಬರ್ತಾ ಇದೆ, ಬಿಸಿ ಮುದ್ದೆ ಬಿಸಿ ಸಾಂಬಾರು. ಹಸಿ ಕಾಳು ಹಾಕಿ ಮಾಡಿದ್ರೆ ಸಖತ್ತಾಗಿರುತ್ತೆ. ಮಾರ್ಕೆಟ್ಗೆ ಹೋಗಿದ್ನಲ್ಲ, ಹೋದಾಗೆಲ್ಲ ಅವರೆಕಾಳು ಹಸಿ ಕಾಳು ತಗೊಂಡು ಬರ್ತೀನಿ. ತೊಗರಿಕಾಯಿ ಕಾಲ ಇನ್ನೂ ಬಂದಿಲ್ಲ ಅನಿಸುತ್ತೆ. ತೊಗರಿಕಾಯಿ ಕಾಲ ಯಾವಾಗ ಬರುತ್ತೋ ಗೊತ್ತಿಲ್ಲ. ತೊಗರಿ ಕಾಳು ಅಂದರೆ ಇನ್ನೂ ಇಷ್ಟ, ಅವರೆಕಾಳಿಗಿಂತ ತುಂಬ ಇಷ್ಟಪಡ್ತೀನಿ. ಯಾಕಂದರೆ ಮೊದಲು ನಾವೆಲ್ಲ ಬೆಳೀತಾ ಇದ್ದೋದನ್ನ ಸಿಕ್ಕಾಪಟ್ಟೆ ಕಾಳು ಸುಲಿದು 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 ಸಾಂಬಾರ್ಗೆ ಹಾಕ್ತಾಯಿದ್ದಿದ್ದು. ಎಷ್ಟು ಅಂದರೆ ಸಾಂಬಾರಿಗಿಂತ ತಟ್ಟೆಲಿ ಬರೀ ಕಾಳುಗಳೇ ಜಾಸ್ತಿ ಇರ್ತಾಯಿದ್ವು ನಮ್ಮ ಮನೆಗಳಲ್ಲಿ. ಆ ಥರ ತಿಂತಾಯಿದ್ದಿದ್ದು ನಾವು. ನುಗ್ಗೆ ಸೊಪ್ಪು ಮರನೂ ಪಕ್ಕದಲ್ಲೇ ಇತ್ತು. ಆಮೇಲೆ ನುಗ್ಗೆಕಾಯಿ ಬಿಟ್ರಂತೂ ಅದಂತೂ ನುಗ್ಗೆಕಾಯಿ ಸಾಂಬಾರು ಮಾಡ್ತಿರ್ಲಿಲ್ಲ ನಾವು, ನುಗ್ಗೆಕಾಯಿ ಗೊಜ್ಜೆ ಮಾಡಿಬಿಡ್ತಾಯಿದ್ದೋ. ಆ ಥರ ಇತ್ತು ಸಾಂಬಾರು, ಅಷ್ಟೊಂದು ನುಗ್ಗೆಕಾಯಿ ಹಾಕ್ತಾಯಿದ್ದೋ.
ಸೊ ಬೆಳೆಯುವಾಗ ಚೆನ್ನಾಗಿ ತಿನ್ಬೋದು, ಅದೇ ದುಡ್ಡು ಕೊಟ್ಟು ತಂದು ತಿನ್ನುವಾಗ ಕಷ್ಟನೇ. ಬೆಂಗಳೂರಲ್ಲಿ ಒಂದು ಬೆಂಕಿ ಪಟ್ಟಣದಿಂದ ಹಿಡಿದು ಒಂದು ತೊಟ್ಟು ಕುಡಿಯೋ ನೀರಿಗೂ ನೀರು ಕೊಡೋ ಪರಿಸ್ಥಿತಿ ಬಂದಿದೆ ನಮಗೆ. ಸೊ ಎಲ್ಲನೂ ದುಡ್ಡು ಕೊಟ್ಟೇ ಮಾಡಬೇಕು. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇನ್ನೂ ತುಂಬ ಇಷ್ಟ ಆದರೆ ನಿಮಗೆ ಗೊತ್ತಿರೋರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೂ ಯೂಸ್ ಇದೆ. ಲಾಸ್ಟಲ್ಲಿ ಇನ್ನೊಂದು ಖುಷಿ ಸಮಾಚಾರ ಹಂಚ್ಕೋಬೇಕು. ಆ್ಯಕ್ಚುಲಿ ನನ್ನ ಲಾಸ್ಟ್ ಡೇ ಸ್ಟಾಲು ನಿನ್ನೆ. ಸೊ ಆವತ್ತು ನನಗೆ ತುಂಬಾ ಹತ್ತಿರ ಆಗಿರೋವಂಥ ಒಬ್ಬರು ಲೆಕ್ಚರರ್, ಆ್ಯಕ್ಚುಲಿ ಡಿಗ್ರಿ ಲೈಫಲ್ಲಿ ಮೂರು ವರ್ಷ ಅವ್ರು ನನಗೆ ಪಾಠ ಮಾಡಿರೋವಂಥವ್ರು, ನಾನು ಓಡಾಡಬೇಕಾದ್ರೆ ಅವ್ರು ನನ್ನನ್ನು ನೋಡಿರೋ ಅಂಥವ್ರು. ಸೊ ಸಿಕ್ಕಿದಾಗ ತುಂಬ ಖುಷಿಯಾಯಿತು. ಪಾಪ ವೀಡಿಯೋ ಮಾಡ್ಕೊಳ್ಳ ಅಂದರೆ ಬೇಡ ಅಂದರು. ಹಾಗಾಗಿ ಅವ್ರಿಗೆ ವೀಡಿಯೋ ಫೋಟೋಗಳಲ್ಲಿ ಬರೋದಕ್ಕೆ ಸ್ವಲ್ಪ ಇಷ್ಟ ಇಲ್ಲ. ಹಾಗಾಗಿ ಅವ್ರ ಹೆಸರು ಶುಭ ಅಂತ. ನಾನು ಗೌರ್ಮೆಂಟ್ ಕಾಲೇಜಲ್ಲೆಲ್ಲ ಓದಿದ್ದು. ಸೊ ಹಂಗಾಗಿ ಕೇತಗನಹಳ್ಳಿ ಕಾಲೇಜು ನಾನು ಓದಿದ್ದು, ಬಿಡದಿ ಹತ್ರ. ಸೊ ಅಲ್ಲಿ ಲೆಕ್ಚರರ್ ಆಗಿದ್ದರು ಗೌರ್ಮೆಂಟ್ ಕಾಲೇಜಲ್ಲಿ. ಸೊ ಮೂರು ವರ್ಷ ನಾನು ಓಡಾಡಿದ್ದೆಲ್ಲ ನೋಡಿ ಇವತ್ತೇನೋ ಒಂದು ಮಾಡ್ತಿದ್ದಾರಲ್ಲ ಅಂತ ಅಲ್ಲಿಗೆ ಹುಡ್ಕೊಬಂದು ಮಾತಾಡಿಸಿದ್ರು. ತುಂಬ ಖುಷಿಯಾಯಿತು ನಿಜವಾಗ್ಲೂ. ಸಡನ್ನಾಗಿ ಫೇಸ್ ನೋಡ್ದಿಡ್ಕೆ ನಾವು ಎಷ್ಟು ಹತ್ರದಿಂದ ಲೆಕ್ಚರರ್ಗಳ ಮುಖಗಳನ್ನ ನಾವು ನೋಡಿರ್ತೀವಿ. ಸೊ ನಾನು ವೀಡಿಯೋ ಡೈಲಿ ನೋಡ್ತಾ ಇರ್ತಾರಂತೆ, ಅದಕ್ಕೆ ತುಂಬ thanks ಹೇಳ್ತೀನಿ ನಮ್ಮ ಮ್ಯಾಮ್ಗೆ. ಬಟ್ ಡಿಗ್ರಿ ಪಾಸ್ ಆಗಿಲ್ಲ ಅಂದ್ರೂ ಲಾಸ್ಟಿಗೆ ರೀ ಎಕ್ಸಾಮ್ ಬರೆದು ನಾನು ಪಾಸ್ ಮಾಡ್ಕೊಂಡೆ, ಅದೇ ಖುಷಿ.